ಎಲೆಕ್ಷನ್ಗೂ ಮುನ್ನ ಇ ವಿ ಎಂ ಪಂಡಿತರಾಗಿದ್ದ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಮುಗಿದ ಮೇಲೆ ಸ್ಟಾಕ್ ಮಾರ್ಕೆಟ್ ಪಂಡಿತರಾಗಿದ್ದಾರೆ. ಸೊ ಇವರನ್ನ ಏಸ್ ಇನ್ವೆಸ್ಟರ್ ವಾರನ್ ಬಫೆಟ್ ಅವ್ರ ಥರ ವೈನಾಡ್ ಬಫೆಟ್ ಅಂತ ಕರಿಬೋದು, ಅಥವಾ ಭಾರತದೇ ರಾಕೇಶ್ ಜುಂಜುನ್ವಾಲಾ ಅವ್ರ ಥರ ರಾಹುಲ್ ಜುಂಜುನ್ವಾಲಾ ಅಂತಲೂ ಪರಿಗಣಿಸಬಹುದು. ಜೂನ್ ನಾಲ್ಕು ಚುನಾವಣೆಯ ಫಲಿತಾಂಶ ಬಂದ ದಿನ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಯಿತು. ಈ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ಗೆ ಅಮಿತ್ ಶಾ ಹಾಗೂ ಮೋದಿ ಅವರೇ ಕಾರಣ ಅಂತ ಈ ಸ್ಟಾಕ್ ಮಾರ್ಕೆಟ್ ಪಂಡಿತ ವೈನಾಡ್ ಬಫೆಟ್ ಅವರು ಹೇಳ್ತಾ ಇದ್ದಾರೆ. ಇದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅಂತ ನೋಡೋಣ.
अमित शाह कहते हैं buy shares before fourth June. उन्नीस में नरेंद्र मोदी जी कहते हैं stock market will break records on June fourth. फिर अट्ठाईस मई को रिपीट करते हैं। थर्ड जून को स्टॉक मार्केट सारे रिकॉर्ड तोड़ देता है और चार जून को खटाक से स्टॉक मार्केट अंडरग्राउंड चला जाता है।
ಈ ವಿಷಯದ ಬಗ್ಗೆ ರಾಹುಲ್ ಗಾಂಧಿ ಅವರಿಗೆ ಯಾರು ಮಾತಾಡೋಕೆ ಅಡ್ವೈಸ್ ಮಾಡಿದ್ರೋ ಗೊತ್ತಿಲ್ಲ, ಆದರೆ ಯಾರು ಅಡ್ವೈಸ್ ಮಾಡಿದ್ರೋ ಅವರು ಪಕ್ಕಾ ಬಿ ಜೆ ಪಿ ಕಾರ್ಯಕರ್ತ ಅನ್ನೋದು ಮಾತ್ರ ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ಯಾಕೆ ಅಂದರೆ ಇದು ರಾಹುಲ್ ಗಾಂಧಿ ಅವರಿಗೆ ಎಂಥ ಸೆಲ್ಫ್ ಗೋಲ್ ಗೊತ್ತಾ? ಸ್ಟಾಕ್ ಮಾರ್ಕೆಟ್ ಅವತ್ತೇನು ಕ್ರ್ಯಾಶ್ ಆಯಿತು ಅಂದರೆ ರಾಹುಲ್ ಗಾಂಧಿಯಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿಬಿಡ್ತಾರೋ ಅನ್ನೋ ಭಯಕ್ಕೆ ಅವತ್ತು ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಯಿತು. ಮರುದಿನ ಯಾವಾಗ ಮೋದಿಯವರೇ ಪ್ರಧಾನಿಗಳಾಗ್ತಾರೆ ಅಂತ ಗೊತ್ತಾಯಿತೋ ಆಗ ಸ್ಟಾಕ್ ಮಾರ್ಕೆಟಲ್ಲಿ ಸ್ಟೆಬಿಲಿಟಿ ಬಂತು, ಸ್ಟಾಕ್ ಮಾರ್ಕೆಟ್ ಮತ್ತೆ ರೇಸ್ ಆಗೋಯ್ತು. ಮುಂಚೆ ಎಷ್ಟಿತ್ತೋ ಈಗೂ ಅಷ್ಟೇ ಇದೆ. ಸೊ ಆ ಕ್ರ್ಯಾಶ್ ಏನಿತ್ತಲ್ಲ ಅದು ರಿಕವರ್ ಆಗೋಯ್ತು. ಸೊ ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇರೋದು ಹದಿಮೂರನೇ ತಾರೀಕು ಅಮಿತ್ ಶಾ ಅವ್ರೇನೋ ಹೇಳ್ಬಿಟ್ರು, ಆಮೇಲಿಂದ ಸ್ಟಾಕ್ ಮಾರ್ಕೆಟ್ ಜಾಸ್ತಿ ಆಯಿತು, ಮ್ಯಾನಿಪುಲೇಟ್ ಮಾಡಿದ್ರು ಇವ್ರನ್ನ. ಇವ್ರಿಲ್ಲಿ ಹೇಳ್ತಾ ಇರೋದು ಅಮಿತ್ ಶಾ ಅವರು ಹದಿಮೂರನೇ ತಾರೀಕು ಹೇಳಿದ ಮೇಲಿಂದ ಸ್ಟಾಕ್ ಮಾರ್ಕೆಟ್ ಮ್ಯಾನಿಪುಲೇಟ್ ಆಗಿ ರೇಸ್ ಆಯಿತು ಅಂತ. ನಿಜ ನೋಡೋದಾದರೆ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋಗಕ್ಕೆ ಶುರು ಆಗಿದ್ದು ಮೇ ಹತ್ತನೇ ತಾರೀಕಿಂದ. ಅಮಿತ್ ಶಾ ಅವ್ರ ಹೇಳಿಕೆ ಬಂದಿದ್ದು ಹದಿಮೂರನೇ ತಾರೀಕು. ಹಂಗಾದ್ರೆ ಸ್ಟಾಕ್ ಮಾರ್ಕೆಟ್ಗೆ ಮೂರು ದಿವಸ ಮುಂಚೆನೇ ಗೊತ್ತಾ ಅಮಿತ್ ಶಾ ಅವ್ರು ಏನು ಹೇಳ್ತಾರೆ ಅಂತ? ರಾಹುಲ್ ಗಾಂಧಿ ಅವರು ಅವ್ರ ಇಂಟೆಲಿಜೆನ್ಸ್ನ ಇಲ್ಲಿ ಮತ್ತೆ ಪ್ರದರ್ಶನಕ್ಕಿಟ್ಟಿದ್ದಾರೆ. ಮೇ ಹತ್ತಕ್ಕೆ ಇಪ್ಪತ್ತೆರಡು ಸಾವಿರ ಪಾಯಿಂಟ್ಸ್ ಹತ್ತತ್ರ ಇದ್ದ ನಿಫ್ಟಿ ಫಿಫ್ಟಿ ಮೇ ಮೂವತ್ತೊಂದನೇ ತಾರೀಕುವರೆಗೂ ಬರೀ ಐನೂರು ಪಾಯಿಂಟ್ಸ್ ಜಾಸ್ತಿ ಆಗಿತ್ತು. ಅಂದರೆ ಇಪ್ಪತ್ತೆರಡೂವರೆ ಸಾವಿರದ ಹತ್ತತ್ರ ಇತ್ತು. ಎಕ್ಸಿಟ್ ಪೋಲ್ಸ್ ಬಂದಮೇಲೆ ಇಪ್ಪತ್ತ್ಮೂರು ಸಾವಿರದ ಮುನ್ನೂರು ಪಾಯಿಂಟ್ಸ್ ಹತ್ತತ್ರ ಹೋಗ್ಬಿಡ್ತು. ಅಂದರೆ ಒಂದೇ ದಿವಸ ಎಂಟುನೂರು ಪಾಯಿಂಟ್ ಜಿಗಿತ, ಒಂದೇ ಒಂದು ದಿವಸ ಎಂಟುನೂರು ಪಾಯಿಂಟ್ಸ್ ಜಾಸ್ತಿ ಆಗಿದೆ. ಇದೇನಕ್ಕೆ ಜಾಸ್ತಿ ಆಯಿತು ಅಂದರೆ ಮತ್ತೆ ಮೋದಿಯವರು ಪ್ರಧಾನಿ ಆಗ್ತಾರೆ ಅಂತ ಎಲ್ಲ ಎಕ್ಸಿಟ್ ಪೋಲ್ಸ್ಗಳು ಹೇಳಿದವು. ಸೊ ಈ ಕಾರಣಕ್ಕೆ ಎಕ್ಸಿಟ್ ಪೋಲ್ಸ್ ಬಂದ ತಕ್ಷಣ ಮಾರ್ಕೆಟ್ ಜಾಸ್ತಿ ಆಯಿತು. ರಿಸಲ್ಟ್ ಯಾವಾಗ ಎಕ್ಸಿಟ್ ಪೋಲ್ಸ್ ಪ್ರಕಾರ ಬರ್ಲಿಲ್ವೋ ಆವಾಗ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಯ್ತು. ಇದ್ರ ಅರ್ಥ ಏನು? ರಾಹುಲ್ ಗಾಂಧಿ ಅವರು ಎಲ್ಲಿ ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ತಾರೋ ಅನ್ನೋ ಭಯ ಎಲ್ಲ ಇನ್ವೆಸ್ಟರ್ಸ್ಗಳನ್ನ ಕಾಡ್ತಾ ಇದೆ ಅಂತ. ಸೊ ಈ ವಿಷಯದ ಬಗ್ಗೆ ರಾಹುಲ್ ಗಾಂಧಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಹೇಳ್ತಾರೆ, ಇದು ಸ್ಟಾಕ್ ಮಾರ್ಕೆಟ್ ಸ್ಕ್ಯಾಮ್ ಆಗಿದೆ, ಇನ್ವೆಸ್ಟರ್ಸ್ ಅವ್ರ ದುಡ್ಡೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ, ಇದಕ್ಕೊಂದು ಇನ್ವೆಸ್ಟಿಗೇಷನ್ ಆಗಬೇಕು, ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರಚನೆ ಮಾಡಿ ಈ ಸ್ಟಾಕ್ ಮಾರ್ಕೆಟ್ ಸ್ಕ್ಯಾಮ್ನ ಇನ್ವೆಸ್ಟಿಗೇಟ್ ಮಾಡಿ ಅಂತ ಪಂಡಿತ್ ವೈನಾಡ್ ಬಫೆಟ್ ಹೇಳ್ತಾ ಇದ್ದಾರೆ. ಇವ್ರು ಇನ್ನೂ ಮುಂದೆ ಹೋಗಿ ಹೇಳ್ತಾರೆ, ನೋಡಿ ಅದಾನಿ ಅವ್ರ ಸ್ಟಾಕ್ಸ್ ಬಿದ್ದೋಗಿದೆ, ಮೋದಿ ಅವ್ರ ಪ್ರೈಮ್ ಮಿನಿಸ್ಟರ್ ಆಗ್ತಾ ಇಲ್ಲ ಅಂತ ಗೊತ್ತಾಗಿದ ತಕ್ಷಣ ಅಂತ.
ಅದಾನಿ ಒಂದೇ ಒಂದು ಸ್ಟಾಕ್ ಬಿದ್ದಿದ್ರೆ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗ್ತಾ ಇತ್ತಾ ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇರೋರು ಯಾರಿಗಾದ್ರೂ ಗೊತ್ತಿರುತ್ತೆ. ಇವ್ರ ಮೇಲ್ನೋಟಕ್ಕೆ ಹೇಳ್ತಾ ಇರೋದೇನು, ಇನ್ವೆಸ್ಟರ್ಗಳು ದುಡ್ಡು ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ. ಇವರಿಗೆ ನಿಜವಾಗ್ಲೂ ಇನ್ವೆಸ್ಟರ್ಸ್ ಮೇಲೆ ಇಷ್ಟೊಂದು ಪ್ರೀತಿ ಇದ್ದಿದ್ದಿದ್ರೆ ಹಿಂಡನ್ಬರ್ಗ್ ಅವರು ಅದಾನಿ ಗ್ರೂಪ್ ಮೇಲೆ ತಪ್ಪು ಆಪಾದನೆಗಳು ಮಾಡಿ ಅದರಿಂದ ಸ್ಟಾಕ್ ಮಾರ್ಕೆಟ್, ಅಂದರೆ ಅದಾನಿ ಅವ್ರ share market at least crash ಆಯ್ತಲ್ಲ, ಅದರಿಂದ ಸಾವಿರಾರು ಜನ ದುಡ್ಡು ಕಳ್ಕೊಂಡ್ರಲ್ಲ, ಅವಾಗ ಏನಕ್ಕೆ ಮಾತಾಡಿಲ್ಲ ಹಿಂಡನ್ಬರ್ಗ್ ರಿಪೋರ್ಟ್ ಬಗ್ಗೆ? ಸೆಬಿ ಸುಪ್ರೀಂ ಕೋರ್ಟ್ಗೆ ಹೇಳಿದೆ ಹಿಂಡನ್ಬರ್ಗ್ ರಿಪೋರ್ಟಲ್ಲಿ ಯಾವುದೇ ಸತ್ವ ಇಲ್ಲ ಅಂತ, ಅದನ್ನು ಸುಪ್ರೀಂ ಕೋರ್ಟು ಒಪ್ಪಿದೆ. ಹೀಗಿರಬೇಕಾದ್ರೆ ರಾಹುಲ್ ಗಾಂಧಿ ಅವರು ಯಾವತ್ತಾದರೂ ಹಿಂಡನ್ಬರ್ಗ್ ರಿಪೋರ್ಟ್ನ ತಪ್ಪು ಅಂತ ಹೇಳಿರೋದು ಕೇಳಿದ್ದೀರಾ? ಅಥವಾ ಹಿಂಡನ್ಬರ್ಗ್ ಅವ್ರಿಗೆ ಬೈದಿರೋದು ಕೇಳಿದ್ದೀರಾ? ಅವ್ರ ಮೇಲೆ ಆಪಾದನೆ ಮಾಡೋದು ನೋಡಿದ್ದೀರಾ? ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹರ್ಷದ್ ಮೆಹ್ತಾ ಸ್ಕ್ಯಾಮ್ನಲ್ಲಿ ಭಾರತದ ಸ್ಟಾಕ್ ಮಾರ್ಕೆಟ್ ಬಿತ್ತಲ್ಲ, ಅವಾಗ ನಿಮ್ಮದೇ ಸರ್ಕಾರ ಇದ್ದಿದ್ದು, ಪಿ ವಿ ನರಸಿಂಹರಾವ್ ಅವರು ಪ್ರೈಮ್ ಮಿನಿಸ್ಟರ್ ಇದ್ದರು. ಅವಾಗ ಇನ್ವೆಸ್ಟರ್ಸ್ ದುಡ್ಡು ಕಳ್ಕೊಂಡ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಅದು ಮೂವತ್ತು ವರ್ಷದ ಹಿಂದೆ, ಅವಾಗ ನನಗೆ ಬುದ್ಧಿ ಇರಲಿಲ್ಲ ಅಂತ ಹೇಳಿ, ಅಂದರೆ ಇವಾಗೇನೋ ಬುದ್ಧಿ ಇದೆ ಅಂತಲ್ಲ, ಅವಾಗ ನನಗೆ ಬುದ್ಧಿ ಇದ್ದಿಲ್ಲ ಅಂತ ಹೇಳ್ಬೋದು. ಆದರೆ ಹಿಂಡನ್ಬರ್ಗ್ ರಿಪೋರ್ಟ್ ಬಗ್ಗೆ ಏನು ಹೇಳ್ತೀರಾ ನೀವು? ವುಹಾನ್ ವೈರಸ್ ಕೋವಿಡ್ ನೈನ್ಟೀನ್ ಪ್ರಪಂಚದ ತುಂಬ ಹರಡದಾಗಲೂ ಕೂಡ ಪ್ರಪಂಚಾದ್ಯಂತ ಸ್ಟಾಕ್ ಮಾರ್ಕೆಟ್ಗಳು ಬಿದ್ದೋದವು. ಯಾವತ್ತಾದರೂ ವುಹಾನ್ ವೈರಸ್ ಬಗ್ಗೆ ಮಾತಾಡಿದ್ದೀರಾ ನೀವು? ಯಾವತ್ತಾದರೂ ಬೈದಿದ್ದೀರಾ ಚೈನಾಗೆ, ನಿಮ್ಮಿಂದ ನಮ್ಮ ಸ್ಟಾಕ್ ಮಾರ್ಕೆಟ್ ಬಿತ್ತು, ನಮ್ಮ ಇನ್ವೆಸ್ಟರ್ಸ್ದು ದುಡ್ಡೋಯ್ತು ಅಂತ? ಇದು ಯಾವುದೂ ಮಾಡದೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಜನ ಇನ್ವೆಸ್ಟ್ ಮಾಡದೆ ಅದು ವಾಲೆಟೈಲ್ ಇದೆ, ಆ ಶಾರ್ಟ್ ಟರ್ಮಲ್ಲಿ ದುಡ್ಡು ಮಾಡ್ಬೋದು ಅಂತ ಕೆಲವರು, ಇನ್ನು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಕೆಲವರು. ಸೊ ನೀವು ಆ ವಾಲಟಿಲಿಟಿನೇ ಸ್ಕ್ಯಾಮ್ ಅಂದ್ಬಿಟ್ರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಿಮಗಿರೋ ನಾಲೆಡ್ಜ್ ಬಗ್ಗೆ ನೀವೇ ಎಕ್ಸ್ಪೋಸ್ ಮಾಡ್ಕೊತಾ ಇದ್ದೀರಾ. ಪಂಡಿತ್ ವೈನಾಡ್ ಬಫೆಟ್ ಹೇಳ್ತಾ ಇರೋದ್ರಲ್ಲಿ ಯಾವುದೇ ಸತ್ಯ ಇಲ್ಲ ಅನ್ನೋದಕ್ಕೆ ಸಾವಿರಾರು ಉದಾಹರಣೆಗಳು ಕೊಡ್ಬೋದು. ಅದರಲ್ಲಿ ಒಂದು ಮೂರು ನಾಲ್ಕು ನೋಡೋಣ. ಇವರು ಮೊದಲನೇದಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಅದಾನಿ ಸ್ಟಾಕ್ಸ್ ಬಿದ್ದೋಗಿದೆ ನೋಡಿ, ಮೋದಿ ಅವರಿಗೂ ಅದಾನಿ ಅವ್ರಿಗೂ ಇರೋ ಕನೆಕ್ಷನ್ ನೋಡಿ, ಅದಾನಿ ಇರೋದೇ ಮೋದಿಯಿಂದ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ.
अदानी जी के आपने स्टॉक्स तो देखे होंगे, देखे देखे हैं वो स्टॉक्स उनके? तो बड़ी इंटरेस्टिंग बात है, जनता जनता अदानी जी को मोदी जी से डायरेक्टली कोरिलेट कर रही है।
ಹಾಗಾದರೆ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗಿದ್ದ ದಿವಸ ಹೆಚ್ ಎ ಎಲ್ ಸ್ಟಾಕ್ಸು ಎಂಟುನೂರು ರೂಪಾಯಿ ಅಷ್ಟು ಕಡಿಮೆ ಆಗಿದೆ ಹತ್ತತ್ರ. ಸೊ ಹಂಗಾದ್ರೆ ಎಚ್ ಎ ಎಲ್ ಕೂಡ ಮೋದಿಯವ್ರ ಮೇಲೆ ಅವಲಂಬಿತ ಆಗಿದೆ ಅಂತ ನೀವು ಒಪ್ಕೊಂತೀರಾ? B H E L, Bharat Heavy Electricals Limited, ಈ ಕಂಪನಿಯ ಸ್ಟಾಕ್ಸ್ ಕೂಡ ಬಿದ್ದೋಗಿದೆ. ಹಂಗಾದ್ರೆ ಈ ಕಂಪನಿ ಅಂದ್ರೆ ಈ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕೂಡ ಮೋದಿಯವ್ರ ಮೇಲೆ ಅವಲಂಬಿತ ಆಗಿದೆ ಅಂತ ನೀವು ಒಪ್ಕೊಬೇಕಲ್ಲ. ಎಲ್ ಐ ಸಿನ ಮಾರ್ಬಿಟ್ಟಿದ್ದಾರೆ, ಎಲ್ ಐ ಸಿ ಮುಳುಗೋಗಿದೆ ಮೋದಿ ಅವರಿಂದ ಅಂತ ಹೇಳಿದ್ರಿ. ನೀವು ಪ್ರಧಾನಿ ಎಲ್ಲ ಆಗ್ಬಿಡ್ತೀರೋ ಅಂತ ಎಲ್ ಐ ಸಿ ಸ್ಟಾಕ್ ಒಂದೇ ದಿವಸ ಇಪ್ಪತ್ತು ಪರ್ಸೆಂಟ್ ಬಿದ್ದೋಯ್ತು. ನೆಕ್ಸ್ಟ್ ದಿವಸ ಯಾವಾಗ ಮೋದಿಯವರೇ ಪ್ರಧಾನಿ ಆಗ್ತಾರೆ ಅಂತ ಗೊತ್ತಾದಾಗ ಅದೇ ಎಲ್ ಐ ಸಿ ಸ್ಟಾಕ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಇದರ ಅರ್ಥ ಏನು? ಯಾರು ಎಲ್ ಐ ಸಿನ ಮಾರಕ್ಕೆ ಹೋಗ್ತಾ ಇದ್ದಿದ್ದು? ಸೊ ನೀವು ಹೇಳಿದ್ರಲ್ಲಿ ಯಾವುದ್ರಲ್ಲೂ ಅರ್ಥ ಇಲ್ಲ. ಆ ಸ್ಟಾಕ್ ಮಾರ್ಕೆಟ್ನ ಏರಿಳಿತಕ್ಕೆ ಕಾರಣ ಚುನಾವಣೆ ಫಲಿತಾಂಶ ಅಂದ್ಕೊಂಡಂಗೆ ಬರದೇ ಇರೋದು. ಇನ್ನು ಕೊನೆಯದಾಗಿ ಇವ್ರು ಮಾಡ್ತಾ ಇರೋ ಆಪಾದನೆ, ಅವತ್ತು ಸ್ಟಾಕ್ ಮಾರ್ಕೆಟಲ್ಲಿ ಮೂವತ್ತು ಲಕ್ಷ ಕೋಟಿಯಷ್ಟು ನಷ್ಟ ಆಗಿದೆ, ಇನ್ವೆಸ್ಟರ್ಸ್ನ ದುಡ್ಡೆಲ್ಲ ಹೋಗ್ಬಿಟ್ಟಿದೆ ಅಂತ. ಸರಿ, ಈ ಮೂವತ್ತು ಲಕ್ಷ ಕೋಟಿ ಲಾಸ್ ಆಗಿದ್ದು ನೀವು ಮೋದಿ ಅವ್ರ ತಲೆ ಕಟ್ಟೋದೇ ಆದರೆ, ಕಳೆದ ಹತ್ತು ವರ್ಷದಲ್ಲಿ ಸ್ಟಾಕ್ ಮಾರ್ಕೆಟಿಂದ ಮುನ್ನೂರ ಮೂವತ್ನಾಲ್ಕು ಲಕ್ಷ ಕೋಟಿ ವೆಲ್ತ್ ಜನರೇಟ್ ಆಗಿದೆ. ಇದರ ಕ್ರೆಡಿಟು ನೀವು ಮೋದಿ ಅವರಿಗೆ ಕೊಡಬೇಕಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಇಪ್ಪತ್ತೈದು ಸಾವಿರ ಪಾಯಿಂಟ್ಸ್ ಇತ್ತು ಸೆನ್ಸೆಕ್ಸ್. ಇವತ್ತು ಎಪ್ಪತ್ತಾರು ಸಾವಿರ ಪಾಯಿಂಟ್ಸ್ ಇದೆ ಅದೇ ಸೆನ್ಸೆಕ್ಸ್. ಇದಕ್ಕೂ ಮೋದಿ ಅವರೇ ಕಾರಣ ಅಂತ ಒಪ್ಕೊಳ್ಳಿ. Be a man.